ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಬಾರಿಯ Indian Premier League I P L ನಲ್ಲಿ ಒಂದಷ್ಟು ಅಚ್ಚರಿಯ ಬೆಳವಣಿಗೆ ಆಗ್ತಾ ಇದೆ. ಈಗ ಬಂದಿರುವಂತಹ ಸುದ್ದಿ ಪ್ರತಿಯೊಬ್ಬರಿಗೂ ಶಾಕಿಂಗ್ ಸುದ್ದಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಇಲ್ಲಿವರೆಗೆ ಮುಂಬೈ ಇಂಡಿಯನ್ಸ್ ತಂಡ ಅಂತಿದ್ದ ಹಾಗೆ ಸಾಕಷ್ಟು ಆಟಗಾರರಿದ್ರು ತಕ್ಷಣ ನೆನಪಾಗ್ತಿದ್ದಂಥ ಹೆಸರು ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಅಂದ್ರೆ ಮುಂಬೈ ಇಂಡಿಯನ್ಸ್, ಮುಂಬೈ ಇಂಡಿಯನ್ಸ್ ಅಂದ್ರೆ ರೋಹಿತ್ ಶರ್ಮಾ ಎನ್ನುವಷ್ಟರ ಮಟ್ಟಿಗೆ ತಂಡವನ್ನ ಕಟ್ಟಿ ಬೆಳೆಸುವಲ್ಲಿ ರೋಹಿತ್ ಶರ್ಮಾ ಯಶಸ್ವಿ ಆಗಿದ್ರು. ಇಂತಹ ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಬರೋಬ್ಬರಿ ಐದು ಟ್ರೋಫಿಯನ್ನ ಗೆಲ್ಲಿಸಿಕೊಟ್ಟಿದ್ರು. ಈಗಲೂ I P L ಆರಂಭ ಆದಾಗ ಟ್ರೋಫಿ ಗೆಲ್ಲುವಂತ ನೆಚ್ಚಿನ ತಂಡ ಮುಂಬೈ ಇಂಡಿಯನ್ಸ್ ಎನ್ನುವ ರೀತಿಯಲ್ಲಿ ಚರ್ಚೆ ನಡೀತಾ ಇರುತ್ತೆ. ಅದಕ್ಕೆ ಕಾರಣ ರೋಹಿತ್ ಶರ್ಮಾ. ಇಂತಹ ರೋಹಿತ್ ಶರ್ಮಾರನ್ನ ಮುಂಬೈ ಇಂಡಿಯನ್ಸ್ ತಂಡದ ನಾಯಕತ್ವ ಸ್ಥಾನದಿಂದ ಕೆಳಗಿಳಿಸಲಾಗಿದೆ. ಅವರಾಗೆ ಕೆಳಗಿಳಿದಲ್ಲ, ಕೆಳಗಿಳಿಸಲಾಗಿದೆ. ಇದು ಪ್ರತಿಯೊಬ್ಬರಿಗೂ ಶಾಕಿಂಗ್ ಸುದ್ದಿ. ಇನ್ನೊಂದು ಅಚ್ಚರಿಯ ಬೆಳವಣಿಗೆ ಅಂದ್ರೆ ರೋಹಿತ್ ಶರ್ಮಾರ ಸ್ಥಾನಕ್ಕೆ ಹಾರ್ದಿಕ್ ಪಾಂಡ್ಯರನ್ನ ತರಲಾಗಿದೆ. ಅಂದ್ರೆ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಸ್ಥಾನದಿಂದ ಕೆಳಗಿಳಿದಿದ್ರೆ ಹಾರ್ದಿಕ್ ಪಾಂಡ್ಯ ಇದೀಗ ಮುಂಬೈ ಇಂಡಿಯನ್ಸ್ ತಂಡದ ನೂತನ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗಿದೆ ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಹಾರ್ದಿಕ್ ಪಾಂಡ್ಯ ಗುಜರಾತ್ ಟೈಟನ್ಸ್ ತಂಡದಲ್ಲಿ ಇದ್ರು. ಆ ತಂಡವನ್ನ ಮುನ್ನಡೆಸ್ತಾ ಇದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈ ಬಾರಿ ಒಂದಷ್ಟು ಆಟಗಾರರನ್ನ ಗುಜರಾತ್ ಟೈಟನ್ಸ್ ಬಿಡುಗಡೆಗೊಳಿಸಿತ್ತು. ಆದರೆ ಹಾರ್ದಿಕ್ ಪಾಂಡ್ಯರನ್ನ ಹಾಗೆ ಉಳಿಸ್ಕೊಂಡಿತ್ತು. ಕ್ಯಾಪ್ಟನ್ ಆಗಿ ಹಾರ್ದಿಕ್ ಪಾಂಡ್ಯ ಮುಂದುವರೆದಿದ್ರು. ಆದರೆ ಅಚ್ಚರಿಯ ಬೆಳವಣಿಗೆ ಎನ್ನುವ ರೀತಿಯಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಈ ಟ್ರೇಡಿಂಗ್ ಮೂಲಕ ಬರೋಬ್ಬರಿ ಹದಿನೈದು ಕೋಟಿಯಷ್ಟು ಹಣವನ್ನ ಕೊಟ್ಟು ಹಾರ್ದಿಕ್ ಪಾಂಡ್ಯರನ್ನ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಸೇರಿಸಿಕೊಂಡಿತ್ತು. ಹಾರ್ದಿಕ್ ಪಾಂಡ್ಯರನ್ನ ಪಡೆಯುವ ಸಲುವಾಗಿ ಒಂದಷ್ಟು ಆಟಗಾರರನ್ನ ಮುಂಬೈ ಇಂಡಿಯನ್ಸ್ ತಂಡ ಬಿಡುಗಡೆಗೊಳಿಸಿತ್ತು. ಯಾಕಂದ್ರೆ ತನ್ನ ಪರ್ಸ್ನಲ್ಲಿ ಹೆಚ್ಚಿನ ಹಣ ಇಲ್ಲದಂತಹ ಕಾರಣಕ್ಕಾಗಿ. ಈ ಮೂಲಕ ಹಾರ್ದಿಕ್ ಪಾಂಡ್ಯ ಮುಂಬೈ ಇಂಡಿಯನ್ಸ್ ತಂಡವನ್ನ ಸೇರ್ಪಡೆಗೊಂಡಿದ್ರು. ಆಗಲೇ ಒಂದಷ್ಟು ಮಾತು ಶುರುವಾಗಿತ್ತು, ಹಾರ್ದಿಕ್ ಪಾಂಡ್ಯ ಮುಂಬೈ ಇಂಡಿಯನ್ಸ್ ತಂಡದ ಫ್ಯೂಚರ್ ಕ್ಯಾಪ್ಟನ್ ಆಗಬಹುದಾ ಅಂತ. ಅದರ ಬೆನ್ನಲ್ಲೇ ಜಸ್ಪ್ರೀತ್ ಬುಮ್ರಾ ಎಂದೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂತವ್ರು ಸಾಮಾಜಿಕ ಜಾಲತಾಣದಲ್ಲಿ ಪರೋಕ್ಷವಾಗಿ ಅಸಮಾಧಾನವನ್ನ ಹೊರಹಾಕಿದ್ರು. ಆಗಲೇ ಒಂದಷ್ಟು ಜನ ಲೆಕ್ಕಾಚಾರವನ್ನ ಹಾಕ್ತಾ ಇದ್ರು, ರೋಹಿತ್ ಶರ್ಮಾ ಬಿಟ್ರೆ ಜಸ್ಪ್ರೀತ್ ಬುಮ್ರಾ ಏನಾದ್ರೂ ಕ್ಯಾಪ್ಟನ್ ಆಗಬಹುದು ಎನ್ನುವಂತ ಲೆಕ್ಕಾಚಾರ ಇತ್ತು. ಇದೀಗ ಹಾರ್ದಿಕ್ ಪಾಂಡ್ಯ ಬರ್ತಾ ಇರೋದ್ರಿಂದ ಮುಂದಿನ ಕ್ಯಾಪ್ಟನ್ ನೂರಕ್ಕೆ ನೂರಷ್ಟು ಹಾರ್ದಿಕ್ ಪಾಂಡ್ಯ ಆಗ್ತಾರೆ, ಹೀಗಾಗಿಯೇ ಬುಮ್ರಾ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಎನ್ನುವಂತ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಅದಕ್ಕೆ ತಕ್ಕ ಹಾಗೆ ಇದೀಗ ಈ ಬೆಳವಣಿಗೆ ಆಗಿದೆ. ಹಾರ್ದಿಕ್ ಪಾಂಡ್ಯರನ್ನ ನಾಯಕರನ್ನಾಗಿ ನೇಮಿಸಲಾಗಿದೆ. ಈಗ ನಡೀತಿರುವಂತಹ ಚರ್ಚೆ ಏನಪ್ಪಾ ಅಂದ್ರೆ, ಹಾರ್ದಿಕ್ ಪಾಂಡ್ಯರನ್ನ ಕ್ಯಾಪ್ಟನ್ ಆಗಿ ನೇಮಿಸಿದ್ ಯಾಕೆ, ರೋಹಿತ್ ಶರ್ಮಾರ ಮುಂದಿನ ಭವಿಷ್ಯ ಏನು ಅಂತ. ಈಗಾಗಲೇ ಮುಂಬೈ ಇಂಡಿಯನ್ಸ್ ತಂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನ ಕೊಟ್ಟಿದೆ. ಆಡಳಿತ ಮಂಡಳಿ ಅವ್ರು ಹೇಳ್ತಿರುವಂತ ಪ್ರಕಾರ ನಾವು ಭವಿಷ್ಯದ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದೇವೆ.
ಇದೆಲ್ಲವೂ ಕೂಡ ಅನಿವಾರ್ಯ. ನಾವು ಹಿಂದೆಯೂ ಕೂಡ ಸಚಿನ್ ತೆಂಡೂಲ್ಕರ್ ಅವರಿಂದ ಹಿಡಿದು ಅದ್ಭುತವಾದಂಥ ನಾಯಕರನ್ನ ನಾವು ನೋಡಿದ್ದೇವೆ. ಆ ಸಾಲಿನಲ್ಲಿ ರೋಹಿತ್ ಶರ್ಮಾ ಕೂಡ ನಿಲ್ತಾರೆ. ಆದ್ರೆ ನಮಗೆ ಈ ಸಂದರ್ಭದಲ್ಲಿ ನಾಯಕನನ್ನ ಬದಲಾಯಿಸೋದು ತೀರಾ ಅನಿವಾರ್ಯ ಆಗಿದೆ. ಯಾಕಂದ್ರೆ ನಮಗೆ ಫ್ಯೂಚರ್ ಹಾರ್ದಿಕ್ ಪಾಂಡ್ಯ. ಆ ಲೆಕ್ಕಾಚಾರದ ಪ್ರಕಾರ ಹಾರ್ದಿಕ್ ಪಾಂಡ್ಯರಿಗೆ ವಯಸ್ಸು ಬರೀ ಮೂವತ್ತು ವರ್ಷ ಅಷ್ಟೇ. ಇನ್ನು ಸಾಕಷ್ಟು ವರ್ಷಗಳ ಕಾಲ ಅವರು I P L ಆಡ್ತಾರೆ. ಇನ್ನು ರೋಹಿತ್ ಶರ್ಮಾ ವಿಚಾರವನ್ನ ಗಮನಿಸ್ತಾ ಹೋಗೋದ್ರೆ ರೋಹಿತ್ ಶರ್ಮಾ ಈಗಾಗಲೇ ಮೂವತ್ತ ಆರು ವರ್ಷಕ್ಕೆ ಬಂದು ನಿಂತಾಗಿದೆ. ಇನ್ನು ಎಷ್ಟು ವರ್ಷ I P L ಆಡ್ತಾರೆ ಅನ್ನುವಂಥ ಗ್ಯಾರಂಟಿ ಇಲ್ಲ. ಹೀಗಾಗಿ ಹಾರ್ದಿಕ್ ಪಾಂಡ್ಯರನ್ನ ಈಗಲೇ ನಾಯಕನಾಗಿ ನೇಮಕ ಮಾಡಿದ್ರೆ ಆಟಗಾರರು ಅವರಿಗೆ ಹೊಂದ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇನ್ನೊಂದಷ್ಟು ವರ್ಷಗಳ ಕಾಲ ಆರಾಮಾಗಿ ಹಾರ್ದಿಕ್ ಪಾಂಡ್ಯ ಆಗ ತಂಡವನ್ನ ಮುನ್ನಡೆಸಬಹುದು ಎನ್ನುವುದು ಅವರ ಲೆಕ್ಕಾಚಾರ ಎನ್ನುವಂತ ಮಾತುಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಹಾರ್ದಿಕ್ ಪಾಂಡ್ಯ ಹಾಗೆ ರೋಹಿತ್ ಶರ್ಮಾ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ ಮೊದಲಿಗೆ ರೋಹಿತ್ ಶರ್ಮಾ ವಿಚಾರವನ್ನ ಗಮನಿಸೋಣ. ROhith sharma Mumbai Indians ತಂಡಕ್ಕೆ ಕ್ಯಾಪ್ಟನ್ ಆಗಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗುವಂತ ಸಂದರ್ಭದಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಒಂದೇ ಒಂದು ಕಪ್ಪನ್ನು ಕೂಡ ಗೆದ್ದಿರಲಿಲ್ಲ. ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗ್ತಾ ಇದ್ದ ಹಾಗೆ ಮೊದಲ ವರ್ಷದಲ್ಲೇ ಟ್ರೋಫಿಯನ್ನ ಗೆಲ್ಲಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ರು. ಅದಾದ ಬಳಿಕ ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹದಿನೇಳು, ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತು ಒಟ್ಟು ಐದು ಬಾರಿ ಟ್ರೋಫಿಯನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಅದರಲ್ಲೂ ಒಂದಷ್ಟು I P L ಸೀರೀಸ್ನಲ್ಲಂತೂ ತಂಡ ಇನ್ನೇನು ಬಿದ್ದೇ ಹೋಯ್ತು ಎನ್ನುವ ಸಂದರ್ಭದಲ್ಲಿ ಪುಟಿದೆದ್ದು ಟ್ರೋಫಿಯನ್ನ ಗೆದ್ದಂತ ಉದಾಹರಣೆಯೂ ಕೂಡ ಇದೆ. ಅದಕ್ಕೆ ರೋಹಿತ್ ಶರ್ಮಾರ ಆ ನಾಯಕತ್ವ ಗುಣವೇ ಕಾರಣ. ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ ತಂಡವನ್ನ ಮುನ್ನಡೆಸಿದಂತ ಆ ರೀತಿಯನ್ನ ಕಂಡೆ ಅವರನ್ನ ಭಾರತ ತಂಡದ ಕ್ಯಾಪ್ಟನ್ ಆಗಿ ನೇಮಕ ಮಾಡಬೇಕು ಅಂತ ಆಗ್ಲೇ ಚರ್ಚೆ ಶುರುವಾಗಿತ್ತು. ಭಾರತ ತಂಡದ ನಾಯಕನಾಗಿದ್ದಕ್ಕೆ ಪ್ರಮುಖವಾದಂಥ ಕಾರಣ ಅದು ಕೂಡ ಆಗಿತ್ತು. ಯಾಕಂದ್ರೆ ಮುಂಬೈ ಇಂಡಿಯನ್ಸ್ ತಂಡವನ್ನ ಅಷ್ಟರ ಮಟ್ಟಿಗೆ ಯಶಸ್ವಿಯಾಗಿ ರೋಹಿತ್ ಶರ್ಮಾ ಮುನ್ನಡೆಸಿದ್ರು. ಇನ್ನು ಕ್ಯಾಪ್ಟನ್ ಆಗಿ ನೂರ ಐವತ್ತೆಂಟು ಪಂದ್ಯಗಳಲ್ಲಿ ತಂಡವನ್ನ ಮುನ್ನಡೆಸಿ ಎಂಬತ್ತ ಏಳು ಗೆಲುವನ್ನ ರೋಹಿತ್ ಶರ್ಮಾ ಕಂಡಿದ್ರೆ ಅರವತ್ತ ಏಳು ಸೋಲನ್ನ ಕಂಡಿದ್ದಾರೆ. ನಾಲ್ಕು ಪಂದ್ಯ ಟೈ ಆಗಿದೆ. ಒಟ್ಟಾರೆಯಾಗಿ ಯಾವುದೇ ಟ್ರೋಫಿ ಗೆಲ್ಲದಂತಹ ತಂಡವನ್ನ ಮುನ್ನಡೆಸೋದಕ್ಕೆ ಶುರು ಮಾಡಿ ಐದು ಟ್ರೋಫಿಯನ್ನ ಗೆದ್ಕೊಡೋದು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿಯಂತೂ ಅಲ್ವೇ ಅಲ್ಲ. ಎರಡ್ ಸಾವಿರದ ಎಂಟರಲ್ಲಿ ಡೆಕ್ಕನ್ ಚಾರ್ಜರ್ಸ್ ತಂಡದ ಪರ I P L ಆಡೋದಕ್ಕೆ ಶುರು ಮಾಡ್ಕೊಂಡಂತ ರೋಹಿತ್ ಶರ್ಮಾ ಅದಾದ ನಂತರ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಪ್ರಬಲವಾದಂತಹ ಛಾಪನ್ನ ಒತ್ತಿಬಿಟ್ರು. ಇನ್ನು ಒಟ್ಟಾರೆಯಾಗಿ ಅವರ I P L career ಗಮನಿಸಿದಾಗ ಅದ್ಭುತವಾದಂಥ ರೆಕಾರ್ಡ್. ಇನ್ನೂರ ನಲವತ್ಮೂರು ಪಂದ್ಯ, ಆರ್ ಸಾವಿರದ ಇನ್ನೂರ ಹನ್ನೊಂದು ರನ್, ಒಂದು ಹಂಡ್ರೆಡ್, ನಲವತ್ತೆರಡು ಅರ್ಧಶತಕ ಅಂದ್ರೆ ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಇದು ರೋಹಿತ್ ಶರ್ಮಾರ ಒಂದಷ್ಟು ವಿಚಾರ. ಆದ್ರೆ ಹಾರ್ದಿಕ್ ಪಾಂಡ್ಯ ವಿವರವನ್ನು ಗಮನಿಸ್ತಾ ಹೋಗೋದಾದ್ರೆ ಹಾರ್ದಿಕ್ ಪಾಂಡ್ಯ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಬಂದಿದ್ದೆ ಎರಡ್ ಸಾವಿರದ ಹದಿನೈದರಲ್ಲಿ. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಮುಂಬೈ ಇಂಡಿಯನ್ಸ್ ತಂಡದಲ್ಲೇ ಇದ್ರು. ಪ್ರಮುಖ ಆಲ್ರೌಂಡರ್ ಆಗಿ ಗುರುತಿಸಿಕೊಂಡಿದ್ರು. ಭಾರತ ತಂಡಕ್ಕೆ ಎಂಟ್ರಿ ಕೊಡೋದಕ್ಕೆ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಅವರ ಪ್ರದರ್ಶನವೇ ಪ್ರಮುಖವಾದಂಥ ಕಾರಣ ಆಗಿತ್ತು. ಕೆಲವೇ ಕೆಲವು ವರ್ಷದಲ್ಲಿ ಅತ್ಯುನ್ನತ ಎತ್ತರಕ್ಕೆ ಹಾರ್ದಿಕ್ ಪಾಂಡ್ಯ ಬೆಳೆದ್ಬಿಟ್ರು. ಯಾಕಂದ್ರೆ ಬ್ಯಾಟಿಂಗ್ನಲ್ಲೂ ಕೂಡ ಅವರ ಆ ಫಿನಿಶಿಂಗ್ ರೋಲನ್ನು ಅದ್ಭುತವಾಗಿ ನಿಭಾಯಿಸ್ತಾ ಇದ್ರು, ಫಿನಿಶರ್ ರೋಲನ್ನು. ಜೊತೆಗೆ ಬೌಲಿಂಗ್ನಲ್ಲೂ ಕೂಡ ತಂಡಕ್ಕೆ ಉಪಯುಕ್ತವಾದಂಥ ಕಾಣಿಕೆಯನ್ನು ಕೊಡ್ತಾ ಇದ್ರು. ಎರಡು ಸಾವಿರದ ಇಪ್ಪತ್ತೆರಡರ ಸಂದರ್ಭದಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಅವರನ್ನ ಬಿಡುಗಡೆಗೊಳಿಸುತ್ತೆ. ಗುಜರಾತ್ ತಂಡ ಅವರನ್ನ ಕೊಂಡುಕೊಂಡು ಗುಜರಾತ್ ತಂಡದ ಕ್ಯಾಪ್ಟನ್ ಆಗಿಯೂ ಕೂಡ ನೇಮಕ ಮಾಡುತ್ತೆ. ಆಗ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ ಹಾರ್ದಿಕ್ ಪಾಂಡ್ಯ ಅಷ್ಟು ಚೆನ್ನಾಗಿ ತಂಡವನ್ನ ಮುನ್ನಡೆಸಬಹುದು ಅಂತೇಳಿ. ಆದ್ರೆ ಚೊಚ್ಚಲ ಟೂರ್ನಿಯಲ್ಲೇ ಅದ್ಭುತವಾಗಿ ತಂಡವನ್ನ ಮುನ್ನಡೆಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಚೊಚ್ಚಲ ಟೂರ್ನಿಯಲ್ಲೇ ಕಪ್ಪನ್ನು ಕೂಡ ಗೆದ್ಕೊಂಡು ಬಿಡುತ್ತೆ ಗುಜರಾತ್ ಟೈಟನ್ಸ್ ಹಾರ್ದಿಕ್ ಪಾಂಡ್ಯರ ನಾಯಕತ್ವದ ಮೂಲಕ. ಅದಾದ ಬಳಿಕ ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದೇ ಗುಜರಾತ್ ತಂಡ ಹಾರ್ದಿಕ್ ಪಾಂಡ್ಯರ ನಾಯಕತ್ವದ ಮೂಲಕ ರನ್ನರ್ ಅಪ್ ಆಗಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈ ಮೂಲಕ ಗುಜರಾತ್ ತಂಡವನ್ನ ಅದ್ಭುತವಾಗಿ ಮುನ್ನಡೆಸುವಲ್ಲಿ ಹಾರ್ದಿಕ್ ಪಾಂಡ್ಯ ಯಶಸ್ವಿ ಆಗಿದ್ರು. ಆಗಲೇ ಮುಂಬೈ ಇಂಡಿಯನ್ಸ್ ತಂಡ ಹಾರ್ದಿಕ್ ಪಾಂಡ್ಯರ ಮೇಲೆ ಕಣ್ಣಿಟ್ಟಿತ್ತು. ಜೊತೆಗೆ ಹಾರ್ದಿಕ್ ಪಾಂಡ್ಯರಿಗೂ ಕೂಡ ಮುಂಬೈ ತಂಡಕ್ಕೆ ಬರುವಂತ ಮನಸ್ಸಿತ್ತು. ಯಾಕಂದ್ರೆ ಆಡಳಿತ ಮಂಡಳಿಯ ಜೊತೆಗೆ ಹಾರ್ದಿಕ್ ಪಾಂಡ್ಯ ಬಹಳ ಚೆನ್ನಾಗಿದ್ದಾರೆ. ಹೀಗಾಗಿ ಅವ್ರನ್ನ ಸೆಳೆದುಕೊಂಡು ಅವ್ರನ್ನ ಕ್ಯಾಪ್ಟನ್ ಆಗಿ ನೇಮಕ ಮಾಡಲಾಗಿದೆ. ಹಾರ್ದಿಕ್ ಪಾಂಡ್ಯ ಬಂದಾಗ ಒಂದಷ್ಟು ಗುಸುಗುಸು ಶುರುವಾಗಿತ್ತು, ಕ್ಯಾಪ್ಟನ್ ಆಗಬಹುದು ಅಂತ. ಆಗ ಒಂದು ಹಂತದ ಪರೋಕ್ಷ ಸ್ಪಷ್ಟನೆ ಸಿಕ್ಕಿತ್ತು, ಇಲ್ಲ ರೋಹಿತ್ ಶರ್ಮಾರೇ ಮುಂದುವರಿತಾರೆ ಅಂತ ಹೇಳಿ. ಆದ್ರೆ ಅಚ್ಚರಿ ಎನ್ನುವಂತೆ ಈ ನಿರ್ಧಾರವನ್ನ ಮುಂಬೈ ಇಂಡಿಯನ್ಸ್ ತಂಡ ತೆಗೆದುಕೊಂಡಿದೆ. ಈಗ ನಡೀತಿರುವಂತಹ ಚರ್ಚೆ ರೋಹಿತ್ ಶರ್ಮಾ I P L ಭವಿಷ್ಯ ಏನು ಅಂತ. ಒಂದು ಮಾಹಿತಿಯ ಪ್ರಕಾರ ರೋಹಿತ್ ಶರ್ಮಾರಿಗೆ ಈ ಬೆಳವಣಿಗೆ ಅಸಮಾಧಾನ ತರಿಸಿದೆ. ಮೊದಲೇ ಭಾರತ ತಂಡ ವರ್ಲ್ಡ್ ಕಪ್ ಸೋತಂತ ಬೇಸರದಲ್ಲಿ ರೋಹಿತ್ ಶರ್ಮಾ ಇದ್ರು. ಅದಾದ ಬಳಿಕ ಈ ಶಾಕಿಂಗ್ ನಿರ್ಧಾರದಿಂದ ರೋಹಿತ್ ಶರ್ಮಾ ಬೇಸರಗೊಂಡಿದ್ದಾರಂತೆ. ಹೀಗಾಗಿ ಬಹುತೇಕ ಮುಂಬೈ ಇಂಡಿಯನ್ಸ್ ತಂಡದಿಂದ ಹೊರ ಹೋಗುವಂತ ಸಾಧ್ಯತೆ ಇದೆ. ಹೊರ ಹೋದ್ರೆ ಯಾವ ತಂಡಕ್ಕೆ ಹೋಗ್ತಾರೆ ಎನ್ನುವಂತ ಯಾವುದೇ ಗ್ಯಾರಂಟಿಯೂ ಕೂಡ ಇಲ್ಲ. ಹಿಂದೆ ಬೇರೆ ಬೇರೆ ಸಂದರ್ಭದಲ್ಲಿ ಏನಾಗ್ತಿತ್ತು, ಪ್ರಮುಖ ಆಟಗಾರರು I P L ತಂಡದಲ್ಲಿ ಅವರೇ ನಾಯಕತ್ವದಿಂದ ಕೆಳಗಿಳಿತಾ ಇದ್ರು, ಅವರೇ ಅಂಥ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ರು. ಆದರೆ ಇಲ್ಲಿ ಕೆಳಗಿಳಿಸಿದಂಥ ಕಾರಣಕ್ಕಾಗಿ ಬಹುದೊಡ್ಡ ಸ್ಟಾರ್ ಪ್ಲೇಯರ್ ಒಂದು ರೀತಿಯಲ್ಲಿ ಅವಮಾನ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ವಿಶ್ಲೇಷಣೆ ನಡೀತಾ ಇದೆ. ಹೀಗಾಗಿ ರೋಹಿತ್ ಶರ್ಮಾ ಹೊರ ಹೋಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಹೊರ ಹೋದ್ರೆ ಯಾವ ತಂಡಕ್ಕೆ ಹೋಗಬಹುದು ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಇದಾಗಿರುವಂಥ ಬೆಳವಣಿಗೆ, ಮುಂದಿನ ಬೆಳವಣಿಗೆ ಏನಾದರೂ ಆದರೆ ಆ ಮಾಹಿತಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ನಿಮ್ಮ ಪ್ರಕಾರ ಸರಿ ಅನ್ಸುತ್ತಾ ತಪ್ಪು ಅನ್ಸುತ್ತಾ ರೋಹಿತ್ ಶರ್ಮಾನ ಕೆಳಗಿಳಿಸಿದ್ದು? ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.